ಮದಗೋಣ ಮುತ್ಯ ನಂಗೆ ಹಿಂಗೆ ತಾಳ ಹಿಡಿದ್ರ ನೀ ನಾನು ಮದಗೋಣ ಮುತ್ಯ ಆತೇನಂತ ಕೇಳ್ತಾರವ್ರು.
ಎಷ್ಟೋ ಮಂದಿಗೆ ಇದೇ ಗುಣಾಂತರ ಬಿತ್ತದ ಅನಸ್ತದ ನನಗ.
ಈ ಮಾಳಿಂಗರಾಯ ಮುತ್ಯಾನ ಮಟ್ಟ ಮನ್ಯಾಗ ಇದೊಂದು ಗಡಿ ತಯಾರಾಗಲಿ ಬಹಳ ಮಂದಿಗೆ ಥಂಡಿ ಉರಿ ಬಿಟ್ಟಾವು.
ಹೌದ್ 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 ಹೌದ.
ಯಾಕಂದ್ರ ಇವರಿಗೆಲ್ಲ ಇದೇ ಚಿಂತಿ.
ಹೆಂಗ?
ಹೇಳಿದ್ರು ನೀವು ಮದಗೋಣ ಮತ್ ನನಗೆಲ್ಲ ಹೇಳ್ತೀನಿ, ಬೇಸ್ ಮಾರಿ ಕಿವುಚ್ಕೋ ತಳಗೆ ಕುಂಡಿರ್ತೀನಿ, ನಾ ಗಾಬರಾಸ್ಲತ್ತೀನಿ ನೀ ಮಾಡೋದು ನೋಡಿ.
ಹಾ ಹಾ ಹಂಗ ಮಾಡ್ಬೇಡ್ರಿ.
ಹಂಗ ಮಾಡ್ಬೇಡ ಮಾರಾಯ.
ಹಾ.
ಯಾಕಂದ್ರ ನೀವು ನೋಡ್ಬೇಡ್ರಿ ಹಂಗ ಮಾರಿ ಮಾಡೋ ಮುಂದೆ, ಯಾಕಂದ್ರೆ ಬರುವ ವರ್ಷ ತನಕ ಕಾಡ್ತದ ನೋಡ್ರಿ.
ಹಾ ಹಾ ಹಂಗ ಮಾಡ್ಬೇಡ್ರಿ.
ಹಂಗ ಮಾರಿ ಮ್ಯಾಗ ಉಲ್ಲಾಸ ಇರ್ಬೇಕು, ಹಣಿ ಮ್ಯಾಗ 18 ಗಂಟೆ ಇಟ್ಕೊಂಡು ಮಾತಾಡಿದ್ರು ಇವ್ರಿಗೆ ಯಾನ್ ತಿಳಿಬೇಕು?
ಹಾ ಹಾ. ನಾಷ್ಟ ಮಾಡಿಲ್ಲ ಬೋತೆ ಅವ್ರು.
ನಾವು ಮಾಡ್ಲಾರ್ದೇನೆ ಮಾಡಿದೇವಲ್ಲ.
ಹಾ ಹಾ.
ಮಾಸ್ತರ ರೇವಣ ಸಿದ್ಧ ಮಾಸ್ತರ ಬಹಳ ವರ್ಷ ಈ ಫಳಿ ಒಳಗ ನಾವು ಜ್ಞಾನ ಪಡ್ಕೊಂಡಿದ್ದೇವೆ ಅಂತೇಳಿ ನಿಮ್ಮ ಗರ್ವ ಏನಾರ ಎತ್ತಂದ್ರ ಈ ಫಳಿ ಒಳಗ ಮಧುಗಳ ಮುತ್ಯಾಲ ಮರಿಯಾಗಿ ಹುಟ್ಟಿ ಬಂದು ಉಟ್ಟಿಗೆ ರಾಹುಲ್ ಮಾಸ್ತರ್ ನಿಮ್ಮ ಗರ್ವಹರಣ ಮಾಡ್ತಾರ.
ಹೌದು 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 ಹೌದು.
ಉಟ್ಟಿಗೆ ರಾಹುಲ್ ಮಾಸ್ತರ್ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸಣ್ಣ ಮಕ್ಕಳಾಗಿದ್ದ ಮುಂದ ಜಗತ್ತಿಗೆ ಯಾರು ಪಾಲನೆ ಮಾಡಿದ್ರೆ ನಿಮ್ಗೆ ಗೊತ್ತದೇನು?
ಹಾ ಹಾ. ಸಣ್ಣ. ಹಾ ಹಾ.
33 ಕೋಟಿ ದೇವತ್ರ ಗುರು ಬೃಹಸ್ಪತಿ 6 ತಿಂಗಳ ಜಗತ್ತು ಪಾಲನೆ ಮಾಡ್ಯಾನ.
ಹಾ ಹಾ ಮಾಸ್ತರ.
ಮತ್ತ ನೀವು ಅವಾಗ ಗುರು ಮಾಡ್ಯಾನಲ್ಲ, ಮತ್ತ ದೇವ್ರಿಟ್ಟೆ ಮಾಡ್ತಾನತ್ತಿದ್ರಲ್ಲ,
ಕೂಸ್ಕೊಳಕ್ ಬಿದ್ದಾರ.
ನೀವು ಕೂಸ್ಗೋಳಾಗಿ ಬಿದ್ದತ್ತು ಮುಂದ ಗುರು ಅಲ್ಲಿ 6 ತಿಂಗಳ ಜಗತ್ತಿ ಪಾಲನೆ ಮಾಡ್ಯಾನ.
ಹಾ ಹಾ.
ಅದರಿಂದ ಭೂಮಿ ತಲೆ ಮ್ಯಾಗ ಗುರುನೇ ಬ್ರಹ್ಮ, ಗುರುನೇ ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೇ ಶ್ರೀ ಗುರುವೇ ನಮಃ, ತಸ್ಮೇ ಶ್ರೀ ಗುರುವೇ ನಮಃ ಅಂತ ಹೇಳ್ಯಾರ.
ನಮ್ಮ ಮಾತೇಳ ಅಂದಾರ. ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಹಿಂಗ ನನ್ನ ಗುರು ಕೂಸಾಗಿ ಬಿದ್ದತ್ತು ಮುಂದ
ನಿಮ್ಮ ದೇವ್ರ ಕೂಸಾಗಿ ಬಿತ್ತತ್ ಮುಂದ.
ದೇವರಾಗಿ ಬಿದ್ದಾನಲ್ಲಿ, ಹಿಂಗ ನನ್ನ ಗುರು ಕೂಸಾಗಿ ಬಿದ್ದತ್ತು ಮುಂದ ನಿನ್ನ ಗುರು ಎಲ್ಲಿ ಹಿಂಗ ಕೀರ್ತಿ ಮಾಡಿ ಗುರು ಬ್ರಹ್ಮ ಅನ್ಸ್ಕೊಂಡಂಗ ಬ್ರಹ್ಮನೇ ದೇವರ, ಬ್ರಹ್ಮನೇ ಗುರು ಹಿಂಗೆಲ್ಲಾರು ಅನ್ಸ್ಕೊಂಡ್ರಲ್ಲ ಮುಂದಿನ ಸಂದಿಗೆ ಹೇಳಬೇಕು.
ಹಾ ಹಾ. ಹಾ ಹಾ. ಆಲಾರ ಮಾತ್ರಿ ಸರ್, ಅದೇನು ಹೇಳ್ಬೇಡ್ರಿ. ಹೌದು ಹೌದು.
ಈ ಫಳ್ಯಾಗ ನಾ ರೇವಣಸಿದ್ದ ಮಾಸ್ತರಲ್ಲಿ, ಪಿಂಟು ಮಾಸ್ತರಲ್ಲಿ ವಾಜ್ಯತ್ ನಾನೇ ಹೇಳುವತ್ತ ಈ ಜನ ಹೇಳುದಿಲ್ಲ.
ಹಾ ಹಾ.
ಆಗ ಗುರು ಮಾಡ್ಕೊಂಡಿದಂದ್ರ ಸೊನ್ನದ ಶರಣು ಮಾಸ್ತರ್ ನನಗ ಗುರು ಅದವ್ರ ಹಿಂಗ ಕೈ ಮಾಡಿ ಹೇಳ್ತೀರಿ.
ಏ ಎರಡು ಕೈ ಮ್ಯಾಗ ಮಣ್ಣ ಎಲ್ಲಿ ಮ್ಯಾಗ ಜಿಗಿ ತರತ್ ಮಾಡಿದ.
ಓ ರೇವಣಸಿದ್ದ ಮಾಸ್ತರ್ ಅವ್ರ, ಇದೇ 8 ದಿವಸ ಹಿಂದ ಸೊನ್ನದ ಶರಣು ಮಾಸ್ತರ್ ನಿಮ್ಮ ಗುರುವಿಗೆ ಸಹಿತ ನನಗೆ ತೋಡಿಗೆ ತೋಡಾಗಿ ತಾಳಿಲ್ಲ, ನೀವು ಅವ್ರ ಶಿಷ್ಯ ಮಕ್ಕಳದಿರಿ ಅಂತ ಹೇಳ್ತೀರಿ, ನೀವ್ ಹೆಂಗ ತಾಳೀರಿ?
ಹಾ ಹಾ. ಬೆಲೂಂಡಿ.
ನೀವ್ ಅಫಜಲ್ಪುರ್ ಪಿಂಟು ಮಾಸ್ತರ್ ಅವ್ರು ಹೇಳಿದ್ರು, ನಾ ಜಾನಪದ ಹಾಡ್ಲಕ್ಕ 1 ನಂಬರ್ ರೀ, ಈ ಕಮಿಟಿ ಅವ್ರು ನೀವು ಹೇಳಿರಿ ನನಗ ಜಾನಪದ ಹಾಡಬೇಡ್ರತ್ತ ಅಲ್ಲಿ ನಿಂತು ಇಲ್ಲಿ ಬರನ್ ಜಾನಪದ ಹಾಡಿದ್ರು.
ಹಾ ಹಾ. ಏನು? ಹಾ ಹಾ. ಹಾ ಹಾ. ಇಲ್ಲ, ಅದು ಜಾಗ ಬ್ಯಾರೆ ಅದ, ಇಲ್ಲಿ ಜಾಗ ಬನ್ನ ಜಾನಪದ ಜಾಗ ಕಾಣಿಸ್ತದ್ರಿ ಇದು.
ಹೇಳಿ ಬಹಳ ಸಮಯನೂ ಹೋಗಿಲ್ಲ.
ಹಾ ಹಾ
ಎಷ್ಟೋ ಮಂದಿ ಮನ್ಯಾಗ ಹೋಗಿ ತಿಂದ್ರ ಪಿಂಟು ಮಾಸ್ತರ್ನಂತವ್ರು ಫಳ್ಯಾಗೆ ತಿಲ್ಲತ್ತಾರ.
ಹೌದು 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 ಹೌದಾ.
ಇವ್ರಿಗೆ ಶಾಣ್ಯರ್ಲಕ್ ಬರ್ತದೇನು?
ಹಾ ಹಾ ಹೌದಾ
ಇಲ್ಲ. ಕರ್ಣಕ ಪೂರ್ವಕಾಲಂತದು ಹೆಣ್ಣ, ಗುರು ಉಪದೇಶನಂತ ಗಂಡ, ಇವು ಎರಡೂ ಸಂಯೋಗದಿಂದ ಜ್ಞಾನ ಪ್ರಕಾಶ ಜ್ಯೋತಿಯನಂತ ಮಗು ಹಿಡಿ ಹುಟ್ಟಿ ಸಾಯಬಾರ್ದು.
ಹೌದು ಹೌದಾ. ಸತ್ತು ಹುಟ್ಟಬಾರ್ದು.
ನಿಮ್ಮ ಮಕ್ಕಳು ಹೆಚ್ಚಾಕಮ್ಮ ಊಟ ಉಂಡ್ರ ರಾಯಬಾಗ್ ದವಾಖಾನಿಗೆ ಒಯ್ಬೇಕಾಗ್ತದ.
ಹೌದು ಹೌದು ಹೌದು. ಹೆಚ್ಚಕಮ್ಮ ಉಂಡು ಅಂದ್ರೆ ದವಾಖಾನೆ ಹೋಗ್ಬೇಕಾಗ್ತದ ರೀ.
ಇವು ಮಕ್ಕಳು ಹಾ
ತಾಯಿ ಹೊಟ್ಟೆಗಿದ್ದಾಕ್ರ ದೇವ್ರ ಪಾಲನ.
ಹಾ ದೇವ್ರ ನಿಮ್ಗೆ ರಕ್ಷಣೆ ಮಾಡ್ತಾನ, ನೀವು ಹೊರಗೆ ಬರಾನಿ ಗುರು ಮಾಡ್ಕೊಂಡ್ರತ್ತ.
ಹಾ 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 ಹಾ
ಮತ್ತ ನನಗೆ ಹೇಳ್ರಿ, ತಾಯಿ ಹೊಟ್ಟೆಯಾಗಿದ್ದು ಮುಂದೆ ಎಷ್ಟೋ ಒಳಗಿಂದ ಒಳಗೆ ಸತ್ತಾವು, ಎಷ್ಟೋ ಹೊರಗೆ ಬರಾನ್ ಸತ್ತಾವು. ಯಾವಾಗ ಕುಡ್ಡು ಹುಟ್ಟ್ಯದ, ಯಾವಾಗ ಕುಂಟು ಹುಟ್ಟ್ಯದ.
ಹಾ ಹಾ
ಮತ್ತ ಆ ದೇವ್ರ ಆ ಕುಡ್ರ ಕುಂಟ್ರ ಮ್ಯಾಗ ಯಾಕೆ ನೋಡಿಲ್ಲ?
ಅವಾಗ ಎಲ್ಲಿ ಹೋಗಿದ್ ನಿಮ್ಮ ದೇವ್ರ?
ದೇವರಲ್ಲಿ ಭೇದ ಅದನು?
ಹಾ ಹಾ
ಕೋಟೆಮ್ಮ ದೇವಿ ತುಳಿದಿರ್ತಕ್ಕಂಥ ಪುಣ್ಯ ಪೌಳಿಗವಾಗ ಕೂಡಿರ್ತಕ್ಕಂಥ
ಹಾ ಹಾ
ನನ್ನ ಎಲ್ಲ ಕಲಾ ಪ್ರೇಮಿಗಳಿಗೆ
ಹೌದು ಹೌದಾ.
ಈ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಬೆಳುಂಡಗಿ ಸಂಘದ ವತಿಯಿಂದ
ಹಾ ಹಾ ಏನ್ ಮಾಡ್ಬೇಕಂತೀರಿ
ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ,
ಹೇಳಿ.
ಅದಕ್ಕೆ ಕುಮಾರಣ್ಣ,
ಏನಾಯ್ತ್ರಿ ಸರ?
ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ,
ಏನ್ ಹೇಳ್ತಾರ್ರಿ ಸರ್ ಮಾತಾ?
ಶಾಸ್ತ್ರ ಓದಿದವನು ಶಾಣ್ಯಾನಲ್ಲ, ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ,
ಹೌದು ಹೌದು ಹೌದಾ.
ಕ್ಯಾವಿ ಹುಟ್ಟವರಲ್ಲ ಸಾಧುಗಳಲ್ಲ,
ಹಾ ಹಾ
ಕೊರಳಲ್ಲಿ ಮಾಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ,
ಹೌದು ಹೌದಾ.
ಕಣ್ಣಿಗೆ ಕಾಣುವುದಲ್ಲ ಚೊಕ್ಕ ಬಂಗಾರಲ್ಲ, ವರಿಗಚ್ಚಿ ನೋಡಂದ ಕುಮಾರ ಕಕ್ಕಯ್ಯ, ವರಿಗಚ್ಚಿ ನೋಡಂದ.
ಹೌದು ಹೌದು ಹೌದಾ.
ಹೌದಲ್ಲ?
ಹಾ
ಎಷ್ಟೋ ಮಂದಿ
ಏನ್ ಮಾಡ್ಯಾರ?
ಶಾಸ್ತ್ರ ಓದ್ಯಾರ, ಇಂಥ ಫಳಿ ಒಳಗೆ ಬಂದು ಶಾಸ್ತ್ರ ಹೇಳ್ತಾರ, ಮನಿ ಒಳಗೆ ಹೋಗಿ ಬದನಿಕಾಯಿ ತಿಂತಾರ, ಅವರಿಗೆ ಶಾಣ್ಯಾರಲ್ಲಕ್ಕೆ ಬರುವುದಿಲ್ಲ.
ಓದ್ಯಾರ ಓದ್ಯಾರ. ಹಾ ಹಾ ಹೌದು ಹೌದು ಹೌದು. ಹೇಳುದು ಶಾಸ್ತ್ರ, ತಿನ್ನೋದು ಬದನೆಕಾಯಿ ಮಾಡಬೇಡ್ರಿ.
ಯಾಕಂದ್ರ ತಮ್ಮ ಮುಂದೆ ಅಫಜಲ್ಪುರ್ ಪಿಂಟು ಮಾಸ್ತರ್ ಅವ್ರು ಹೇಳಿದ್ರು, ನಾ ಜಾನಪದ ಹಾಡ್ಲಕ್ಕ 1 ನಂಬರ್ ರೀ, ಈ ಕಮಿಟಿ ಅವ್ರು ನೀವು ಹೇಳಿರಿ ನನಗ ಜಾನಪದ ಹಾಡಬೇಡ್ರತ್ತ.
ಏನು? ಹಾ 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 ಹಾ
ಅಲ್ಲಿ ನಿಂತು ಇಲ್ಲಿ ಬರನ್ ಜಾನಪದ ಹಾಡಿದ್ರು.
ಇಲ್ಲ, ಅದು ಜಾಗ ಬ್ಯಾರೆ ಅದ, ಇಲ್ಲಿ ಜಾಗ ಬನ್ನ ಜಾನಪದ ಜಾಗ ಕಾಣಿಸ್ತದ್ರಿ ಇದು.
ಹೇಳಿ ಬಹಳ ಸಮಯನೂ ಹೋಗಿಲ್ಲ.
ಹಾ ಹಾ
ಎಷ್ಟೋ ಮಂದಿ ಮನ್ಯಾಗ ಹೋಗಿ ತಿಂದ್ರ ಪಿಂಟು ಮಾಸ್ತರ್ನಂತವ್ರು ಫಳ್ಯಾಗೆ ತಿಲ್ಲತ್ತಾರ.
ಹೌದು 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 ಹೌದಾ.
ಇವ್ರಿಗೆ ಶಾಣ್ಯರ್ಲಕ್ ಬರ್ತದೇನು?
ಹಾ ಹಾ ಹೌದಾ?
ಇಲ್ಲ. ಇನ್ನು ಎಷ್ಟೋ ಮಂದಿ
ಏನಾಯ್ತು?
ನಾನಾನಂತ ಸಿಗಲಾರ ಪುಸ್ತಕಗಳು ಗೋಳ್ಯ ಮಾಡಿ ಕಪಾಟ್ನಾಗಿಟ್ಟು ಪೂಜೆ ಮಾಡಿ ಪುರಾಣ ಪಂಡಿತರಂದ್ರೆ ಅವ್ರಿಗೆಲ್ಲಕ್ಕೆ ಬರ್ತದೆ.
ಅಲ್ಲಿ ಹೆಂಗ್ ಬರ್ತದ್ರಿಪ್ಪ?
ಅದರ ನಿಜ ತತ್ವ ಏನದ ಅನ್ನೋದು ಕೂಡಿರ್ತಕ್ಕಂಥ ಜನಕ್ಕೆ ಹೇಳಿದ್ರ ಅವರಿಗೆ ನಿಜವಾದ ಪುರಾಣ ಪಂಡಿತರಲ್ಲಕ್ಕೆ ಬರ್ತದ.
ಹೌದು ಹೌದು, ನಿಜವಾದ ಅಮೃತ ಉಣಿಸಿದ್ರ.
ಹೌದಲ್ಲ?
ಹಾ.
ಕ್ಯಾವಿ ಉಟ್ಟವರೆಲ್ಲ ಸಾಧುಗಳೆಲ್ಲ ಅಂತ ಹೇಳ್ತಾರೆ.
ಹೌದು ಹೌದು, ಇದೆ ಹಂಗ್ರಿ.
ನೋಡು, ಎಷ್ಟೋ ಮಂದಿ ಕ್ಯಾವಿ ಉಟ್ಟಾರ, ಅವರಿಗೆ ನಿಜವಾದ ಸಾಧು ಅಲ್ಲಕ್ಕೆ ಬರುದಿಲ್ಲ.
ಹಾ ಹಾ. ಅದಾರ ಅದಾರ. ಹೌದು ಹೌದು, ಸಂಸಾರ ವಾಚ್ಯಾಗಿ.
ಪ್ರಪಂಚವನ್ನು ಬದಿಗೊತ್ತಿ ಪಾರಮಾರ್ಥದೊಳಗ ಕಾಲಿಟ್ಟು ಗುರುವಿನ ಸೇವಾ ಯಾವ ಮಾಡ್ಲತ್ತನ ಅವ ನಿಜವಾದ ಸಾಧು, ಅವ ನಿಜವಾದ ಸಾಧು ಅಂತ ಹೇಳ್ತಾರ.
ಹಾ ಹಾ. ಹೌದು ಹೌದು ಹೌದು.
ಹಂಗ ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿ ಕೊಂಡವರೆಲ್ಲ ಗರತಿಯರಲ್ಲ.
ಹಾ ಹಾ, ಇದೆ ಹಂಗ್ರಿ ಸರ.
ಕಡ್ಲಿ ಮಟ್ಟಿ ಕಾಶಿಬಾಯಿ ಮ್ಯಾಗ ರೈಲ್ವೆ ಸ್ಟೇಷನ್ ಮಾಸ್ತರ್ ಮನಸ್ಸು ಮಾಡಿದ್ರ ಈ ಶರೀರ ನನ್ನ ಗಂಡನ ಹೊರತ ಮತ್ಯಾರಿಗಿಲ್ಲ ಅಂತೇಳಿ ಮಗನ ಪ್ರಾಣ ಹೋದರು ಶರೀರ ಗಂಡಗ ಮೀಸಲಿಟ್ಲು.
ಏನ್ ಮಾಡ್ ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ.
ಹುಚ್ಚುಗಳ ಸಂಗಟ ಪ್ರಪಂಚ ಮಾಡಿ ಜಗತ್ತದೊಳಗ ಹೇಮರೆಡ್ಡಿ ಮಲ್ಲಮ್ಮ ಮಲ್ಲೈ ಒಲಿಸ್ಕೊಂಡ್ಲು.
ಹೌದು ಹೌದು.
ಅವರಿಗೆ ನಿಜವಾದ ಗರತಿಯರು ಅಂತ ಹೇಳಲ್ಲಕ್ಕ ಬರ್ತದ.
ಹೌದು ಹೌದು ಹೌದು. ಈಗ ಗಂಡ್ರ ಕುತಿ ಕೊಯ್ಯವ್ರದಾರ ಎಷ್ಟೋ ಮಂದಿ.
ಹಂಗ ಇವತ್ತು ಈ ಕೋಟಮ್ಮ ದೇವಿ ತುಳಿದಿರ್ತಕ್ಕಂಥ ಪುಣ್ಯ ಪೌಳಿ ಒಳಗ ಇವತ್ತು ಸ್ಟೀಲ್ ಹೊಳಿತದ, ತಾಮ್ರ ಹೊಳಿತದ, ಇವತ್ತು ಮಗ್ಗಲು ಬಂದಿರ್ತಕ್ಕಂಥ ಗಡಿ ಫಳಿ ಬಿಟ್ಟು ಫಳಿ ಮ್ಯಾಗ ಹೋಗಿ ಥಕ ಥಕ ಕುಣಿತದ ಅಂತ ಹೇಳಿ ಇದಕ್ಕೆ ಬಂಗಾರಲ್ಲಕ್ಕ ಬರುವುದಿಲ್ಲ.
ಹಾ ಹಾ. ಎಲ್ಲ ಹೊಳಿತದ. ಹಾ ಹಾ.
ದೈವನಂತ ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡ್ದತ್ ಮುಂದೆ ಗೊತ್ತಾಗ್ತದ ಯಾವಾದ ಚಕ್ಕ ಬಂಗಾರದ, ಯಾವಾದ ಚಕ್ಕ ಬಂಗಾರದ.
ಯಾವಾದ ಬೆಳ್ಳಿ ಅದ. ಹೌದು ಹೌದು ಹೌದಾ.
ಹೇಳಿದ್ರು ನೋಡ್ರಿ, ಗುರುವಿನ ಪಾಲ್ ಹಿಡಿದ್ರಿ ಮದಗೋಣ ಮುತ್ಯ ನಂಗೆ ಹಿಂಗ ತಾಳ ಹಿಡಿದ್ರ ನೀ ಅನ್ನ ಮದಗೋಣ ಮುತ್ಯ ಆತನಂತ ಕೇಳ್ತಾರವ್ರು.
ಏನತ್ತ? ಹಾ ಹಾ. ಎಷ್ಟೋ ಮಂದಿಗೆ ಇದೇ ಗುಣಾಂತರ ಬಿತ್ತದ ಅನಸ್ತದ ನನಗ.
ಈ ಮಾಳಿಂಗರಾಯ ಮುತ್ಯಾನ ಮಟ್ಟ ಮನ್ಯಾಗ ಇದೊಂದು ಗಡಿ ತಯಾರಾಗಲ್ಲ, ಬಹಳ ಮಂದಿಗೆ ಥಂಡಿ ಉರಿ ಬಿಟ್ಟಾವು.
ಹೌದು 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 ಹೌದಾ.
ಯಾಕಂದ್ರ ಇವರಿಗೆಲ್ಲ ಇದೇ ಚಿಂತಿ.
ಹೆಂಗ?
ಹೇಳಿದ್ರು ನೀವು ಮದಗೋಣ ನನಗೆಲ್ಲ ಹೇಳ್ತೀನಿ ಬೇಸ್ ಮಾರಿ ಕಿವುಚ್ಕೋ ತಳಗೆ ಕುಂಡಿರ್ತೀನಿ, ನಾ ಗಾಬರಾಸ್ಲತ್ತೀನಿ ನೀ ಮಾಡೋದು ನೋಡಿ.
ಹಾ ಹಾ, ಹಂಗ ಮಾಡ್ಬೇಡ್ರಿ.
ಹಂಗೆ ಮಾಡಬೇಡ ಮಾರಾಯ, ಯಾಕಂದ್ರೆ ನೀವು ನೋಡ್ಬೇಡ್ರಿ ಅವ್ನು ಮಾರಿ ಮಾಡೋ ಮುಂದೆ, ಯಾಕಂದ್ರೆ ಬರುವ ವರ್ಷ ತನಕ ಕಾಡ್ತದ ನೋಡ್ರಿ.
ಹಾ ಹಾ ಹಾ, ಹಂಗ ಮಾಡ್ಬೇಡ್ರಿ.
ಹಂಗ ಮಾರಿ ಮ್ಯಾಗ ಉಲ್ಲಾಸ ಇರ್ಬೇಕು, ಹಣಿ ಮ್ಯಾಗ 18 ಗಂಟೆ ಇಟ್ಕೊಂಡು ಮಾತಾಡಿದ್ರೆ ಇವ್ರಿಗೆ ಯಾನ್ ತಿಳಿಬೇಕು?
ಹಾ ಹಾ. ನಾಷ್ಟ ಮಾಡಿಲ್ಲ ಬೋತೆ ಅವ್ರು.
ನಾವು ಮಾಡ್ಲಾರ್ದೇನೆ ಮಾಡಿದೇವಲ್ಲ.
ಹಾ ಹಾ.
ನಿನಗೊಂದು ಮಾತು ಹೇಳೋದದ, ಮದಗೋಣ ಮುತ್ಯ ಇದ್ದತ್ತು ಮುಂದೆ ನೀ ಅವನು ಮರಿ ಹಂಗಾತಿ, ನಿನ್ನ ದರ್ಶನ ಅವನಿಗಾಗಿಲ್ಲ, ಅವನ ದರ್ಶನ ನಿನಗಾಗಿಲ್ಲ.
ಏನು? ಇದು ಹುಲಿಗಳು ಏನ್ ಕೇಳ್ತೀರ ತಿನ್ನ ಆಹಾ.
ನೋಡು. ಈ ಶಿವಸ್ಥಾನದೊಳಗ ನಾ ಕಾಲಿಡಟ್ಟಿಗೆ ಮದಗೊಂಡ ಮುತ್ಯ ನನಗೆ ಬಿಟ್ಟಾಗಲ್ಯಾನ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಮದಗೊಂಡ ಮುತ್ಯ ನನಗೆ ಬಿಟ್ಟಾಗಲ್ಲ. ನಿನಗೊಂದು ಮಾತು ಹೇಳ್ತ, ನಾ ಎದಕ್ಕೆ ಮರಿಯತ್ತೀನತ್ತ.
ಹಾ ಹಾ, ಎದಕ್ರಿ?
ದ್ರೋಣಾಚಾರ್ಯಗೆ ಗುರು ಉಪದೇಶ ಬೇಡ್ಲಿಕ್ಕೆ ಹೋದ ಯಾರು?
ಏಕಲವ್ಯ.
ಏಕಲವ್ಯ.
ಹೌದು ಹೌದು.
ಆದ್ರೆ ದ್ರೋಣಾಚಾರ್ಯಗೆ ಗುರು ಉಪದೇಶ ಏಕಲವ್ಯ ಕೊಟ್ಟೇನು?
ಇಲ್ಲ.
ಆದ್ರೆ ಏಕಲವ್ಯ ಬಿಟ್ಟೇನು?
ಇಲ್ಲ.
ಗುರುವಿನ ಮೂರ್ತಿ ಮಾಡಿ ಧನುಷ್ಯ ಯುದ್ಧ ಕಲ್ತಾನೆ ಯಾರು?
ಏಕಲವ್ಯ.
ಏಕಲವ್ಯ.
ಹಾ ಹಾ.
ಓ ರೇವಣ ಸಿದ್ಧ ಮಾಸ್ತರ್ ಅವರ ಮದಗೋಣ ಮುತ್ತನ ಮರಿ, ಮದಗೋಣ ಮುತ್ತನ ಮರಿ ಹತ್ತಿದ.
ಹೇಳುದ ಅವರಿಗೆ.
ಯಾಕತ್ತಿದಂದ್ರ ಶಿವಸ್ಥಾನದಂತ ಫಳಿ ಮ್ಯಾಗ ಯಾವಾಗ ಒಟ್ಟಿಗೆ ರಾಹುಲ್ ಮಾಸ್ತರ್ ಎದ್ದು ನಿಂದಿರ್ತಾನ ನೋಡು, ಇವನು ಮುಂದೆ ಮದಗೋಣ ಮುತ್ಯಾನಂತ ಮೂರ್ತಿ ಸದಾ ಕಣ್ಣಿದ್ರ ಕಾಣಿಸ್ತದ.
ಹಾ ಹಾ. ಅವಾಗ
ಆ ಮೂರ್ತಿನೇ ನನಗೆ ಉಪದೇಶ ಕೊಡ್ಲತ್ತದ, ಆ ಮೂರ್ತಿನೇ ನನಗೆ ಉಪದೇಶ ಕೊಡ್ಲತ್ತದ.
ಹೌದು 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 ಹೌದಾ. ಏಕಲವ್ಯ ದ್ರೋಣಾಚಾರಿ ಮೂರ್ತಿ ಹೆಂಗ್ ಕಾಣಿಸ್ತಿತ್ ನೋಡ ಹಂಗ.
ಹಂಗ ಮದಗೋಣ ಮುತ್ಯಾನ ಮೂರ್ತಿ ನನಗ ಕಾಣಿಸ್ಲತ್ತದಪ್ಪ.
ಹಾ ಹಾ.
ಅದಕ್ಕಾಗಿ ನಾ ಮದಗೋಣ ಮುತ್ಯಾನ ಮರಿ ಎಂದಿದ, ಅದಕ್ಕಾಗಿ ಮದಗೋಣ ಮುತ್ಯಾನ ಮರಿ ಎಂದಿದ.
ಹೌದು ಹೌದು. ಬಾಳ ಹಚ್ಕೋಬೇಡ್ರಿ ಹಂಗ.
ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತಾ ಹೇಳಿದ್ರು ಅವರು, ನಿನ್ನ ಗರ್ವ ಬಂದದತ್ತ, ಹಂಗ ಮುರಿತೀನತ್ತ, ಹಿಂಗ ಮುರಿತೀನತ್ತ.
ಹಾ ಹಾ. ಏನು? ಏನ?
ನಾ ಒಳ್ಳೊಳ್ಳವ್ರಿಗೆ ಉಳ್ಳುಳಿಸಿ ಹೋಗ್ಯಾರ ನನ್ನ ಮುಂದೆ.
ಉಳ್ಳಾಡ್ಸಿ ಬಿಟ್ರ. ಹೌದು ಹೌದು ಹೌದು.
ಯಾಕಂದ್ರ ದಶರುದ್ರ ಪೂಜೆ ಮಾಡಿ ದಶಾನ ಅನಸ್ಕೊಂಡ ಶ್ರೇಷ್ಠ ಭಕ್ತ ರಾವಣ.
ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ.
ರಾವಣಿಗೆ ಏನ್ ಅನ್ಸಿತ್ತು, ನನಗೆ ಯಾವ ಪಕ್ಷದಿಂದ ಜೀವ ಹೋಗಂಗಿಲ್ಲ, ಪ್ರಾಣಿದಿಂದ ಜೀವ ಹೋಗಂಗಿಲ್ಲ, ನನಗೆ ಜೀವ ಈ ನರ ಒಂದು ಪ್ರಾಣಿಗಳಿಂದ ಹೋಗಲ್ಲ ಅಂತೇಳಿ ಅಹಂಕಾರ ಬಂದಿತ್ತು.
ಹೌದು ಹೌದು ಹೌದು.
ಯಾವಾಗ ಸರೋವರದೊಳಗ ಅಡ್ಡ ಬಿದ್ದು ಕೈ ತೋಳ ಮ್ಯಾಗ ಸರೋವರ ನಿಂದ್ರಿಸಿದ ಯಾರು?
ಯಾರು?
ಸಹಸ್ರ ಜನಿನ ಕೊಳ್ಳಿಗೆ ಹೋಗಿ ಬಿದ್ದ ರಾವಣ. ರಾವಣನ ಕುತ್ತಿಗೆ ಹಿಡಿದು ಹಿಂಗ ನುಗ್ಗಿಸಿದ್ರ ಉಳ್ಳಿ ಬಿದ್ದ.
ಹೌದು ಹೌದು.
ಇಲ್ಲಿದು ಹೋಗಿ ಮುಂದೆ ಬಾಲಿ ಕೊಳ್ಳಿಗೆ ಬಿದ್ದ, ಬಾಲಿ ಎತ್ತಿ ಹೋಗಿದ್ರೆ ಹೋಗಿ ಲಂಕಾದಾಗ ಬಿದ್ದ.
ಹೌದು ಹೌದು.
ತಾಪಿ ಹೆಚ್ಚಾಗಿ ಪರಮಾತ್ಮನಲ್ಲಿ ವರ ಬೇಡಿದ್ನ, ಅವರಿಂದ ಸಾವಿಲ್ಲ ಇವರಿಂದ ಸಾವಿಲ್ಲತ್ತ, ಆದ್ರೆ ಪ್ರತಿಯೊಂದರೊಳಗೆ ನಾ ಸೋಲತ್ತೀನೋ, ಪರಮಾತ್ಮನಲ್ಲಿ ಹೋಗಿ ಕೇಳಿ ಬರ್ಬೇಕಂತ ಹೇಳಿ ಶಿವಪಾರ್ವತಿ ಏಕಾಂತದೊಳಗೆ ಕೂತತ್ ಮುಂದೆ ರಾವಣ ಹೋದ.
ಏನಾಯ್ತು ಅವಾಗ?
ಅವಾಗ ನಂದಿ ಬಾಗಿಲಿಗೆ ನಿಂತಿತ್ತು.
ಹಾ ಹಾ.
ಅವಾಗ ರಾವಣನ ಶಿವಪಾರ್ವತಿಗೆ ಭೇಟಿ ಆಗ್ಲಿಕ್ಕೆ ಹೊಂಟಿನಂತೇಳಿ ಹೋತಿನತನ ನಂದಿ ಹೇಳ್ತದ, ಅವ್ರು ಏಕಾಂತದೊಳಗಾರ ನೀ ಹೋಗ್ಬೇಡತ್ತಾರ.
ಶಿವ ಪಾರ್ವತಿ ಏಕಾಂತದೊಳಗದಾರ, ಹೋಗ್ಬೇಡ.
ಹೋಗಬೇಡ ಅಂದ್ರ ನಿಂದಾರ್ ಕೇಳ್ತಾರ ನಡಿಯತ್ತೇಳಿ ರಾವಣ ಎದೆ ಉಬ್ಬಿಸಿ ನಿತ್ತ.
ಹೌದ್.
ಅವಾಗ ನಂದಿ ಹೇಳ್ತದ, ಹತ್ರ ರುದ್ರ ಪೂಜೆ ಮಾಡಿ ದಶಾನ ಅನ್ಸ್ಕೊಂಡಂತ ನಿನ್ನಲ್ಲಿ ಅಹಂಕಾರ ಇತ್ತಂದ 11ನೇ ರುದ್ರಾಗಿ ಹುಟ್ಟಿ ಬಂದು ಹನುಮಂತ ನಿನ್ನ ಗರ್ವಹರಣ ಮಾಡ್ತಾನೆ, ಹನುಮಂತ ನಿನ್ನ ಗರ್ವಹರಣ ಮಾಡ್ತಾನೆ.
ಏನತ್ತ? ಹೌದು ಹೌದು ಹೌದ.
ಅದರಂತೆ ಪಿಂಟು ಮಾಸ್ತರ, ರೇವಣ ಸಿದ್ಧ ಮಾಸ್ತರ ಬಹಳ ವರ್ಷ ಈ ಫಳಿ ಒಳಗ ನಾವು ಜ್ಞಾನ ಪಡ್ಕೊಂಡಿದ್ದೇವೆ ಅಂತೇಳಿ ನಿಮ್ಮ ಗರ್ವ ಏನರಿ ಎತ್ತಂದ್ರ ಈ ಫಳಿ ಒಳಗ ಮಧುಗಳ ಮುತ್ತಾನ ಮರಿಯಾಗಿ ಹುಟ್ಟಿ ಬಂದು ಉಟ್ಟಿಗೆ ರಾಹುಲ್ ಮಾಸ್ತರ್ ನಿಮ್ಮ ಗರ್ವಹರಣ ಮಾಡ್ತಾನ, ಉಟ್ಟಿಗೆ ರಾಹುಲ್ ಮಾಸ್ತರ್ ನಿಮ್ಮ ಗರ್ವಹರಣ ಮಾಡ್ತಾನ.
ಹೌದು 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 ಹೌದು. ಹಾ ಹಾ.
ಹೇಳಿದ್ರು ನೀವು ಒಂದು ಗುರು ದೇವರ.
ಒಂದು ದೇವ್ರ. ಹೌದು.
ನಾ ಏನ್ ಹೇಳಿದ?
ಏನ್ ಹೇಳಿರಿ?
ಗು ಅಂದ್ರ ಕತ್ತಲೆ, ರು ಅಂದ್ರ ಬೆಳಕ. ಕತ್ತಲೆಯಿಂದ ಬೆಳಕಿಗೆ ತರವ ಪರಮಾತ್ಮ ಇಲ್ಲ, ಗುರು ತರ್ತಾನ.
ಗುರು ಅದನ.
ಹಿಂಗ ನಿನ್ನ ದೇಹ ರಹಿತ, ವರ್ಣ ರಹಿತ, ರೂಪ ರಹಿತ ಇಲ್ದ ದೇವರಿಗೆ ಬೆಳಸನೇ ಏನೋ ಕಲ್ಲಾಗಿದ್ದ ಕಪ್ಪಿಗೆ ಸಹಿತ ಪರಮಾತ್ಮ ಅನ್ನ ಕೊಟ್ಟಾನ.
ಹಾ ಹಾ
ಅನುರೇಣು ತುಳುಕಾಷ್ಟದಲ್ಲಿ ವ್ಯಾಪಿಸಿಕೊಂಡಂತ ಪರಮಾತ್ಮ ಅವ ಇಲ್ದ ಜಾಗ ಇಲ್ಲ.
ಹೌದ್ ಹೌದು. ಹಾ ಹಾ
ಅವನ ಅನುಗ್ರಹ ಇಲ್ಲದೆ ಒಂದು ಹುಲ್ಲಿ ಕಡ್ಡಿ ಅಳಗಾಡಿಸೋದಿಲ್ಲ. ತಾವೆಲ್ಲರೂ ಕೇಳಿರಿ, ಇವ್ರು ನೀವೆಲ್ಲರೂ ಕೇಳಿರಿಲ್ಲ?
ಅವ್ರು ಹೇಳ್ಯಾರ. ಹೌದ್ ಹೌದು.
ನಿಮಗೊಂದು ಮಾತು ಹೇಳ್ತೀನಿ ನಾ.
ಏನ್ರಿ?
ನೋಡ್ರಿ, ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯ, ಯಾರು ಅತ್ರಿ ಋಷಿ ಮಾಡಿದೆ ಅನಸೂಯ, ಈ ಮೂರು ಮಂದಿ ದೇವತ್ರು ಹೋದ್ರು.
ಹಾ ಹಾ ಹೌದು ಹೌದು ಹೌದು. ಹಾ ಹಾ ಹಾ
ಹೌದಲ್ಲ? ಈ ಮೂರು ಮಂದಿ ದೇವತ್ರು ಭಿಕ್ಷುಕನ ರೂಪ ತಾಳಿ ಅನಸೂಯನ ಮುಂದೆ ಹೋದತ್ತು ಮುಂದ ನೀ ಬೇರೂಪಾಗಿ ಅಂದ್ರ ನಿಸ್ಸಂಗ ಆಗಿ ನಮಗ ಹಾಲು ಕುಡಿಸ್ಬೇಕಂತ ಹೇಳಿ ಈ ಮೂರು ಮಂದಿ ಹೋಗ್ಯಾರ.
ಹೌದು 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 ಹೌದು.
ಅವಾಗ ಅನಸೂಯ ದೇವಿ ಏನ್ ಮಾಡ್ಯಾಳ?
ಏನ್ ಮಾಡ್ಯಾಡ್ರಿ?
ಇವ್ರ ಮ್ಯಾಗ ಹನಿ ನೀರ್ ಹಾಕಿ ದತ್ತಾತ್ರೇಯ ಚಂದ್ರ ಹಿಂಗ ಇವ್ರನ್ನ ದೇವತ್ರನಾಗಿ ಮಾಡಿಕೊಂಡು ಸಣ್ಣ ಕೂಸಿನಂತೆ ಇವ್ರು ಮನಿ ಒಳಗಿಟ್ಟುಕೊಂಡು ಇವರಿಗೆ ಹಾಲು ಕುಡಿಸ್ಯಾಳ 6 ತಿಂಗಳ.
ಹೌದು ಹೌದು ಹೌದು.
ಹೌದಲ್ಲ?
ಹಾ
6 ತಿಂಗಳ ಇವರು ಮನಿ ಒಳಗೆ ಇದ್ರು. ಪಾರ್ವತಿ ಸರಸ್ವತಿ ಲಕ್ಷ್ಮಿಗೆ ಚಿಂತೆ ಆಯ್ತು, ನಮ್ಮ ಗಂಡಂದಿರು ಎಷ್ಟೋ ದಿವಸ ಮನಿ ಬಿಟ್ಟು ಹೋಗ್ಯಾರ, ಜಗತ್ತು ಪಾಲನೆ ಮಾಡೋರು ಅವರು 6 ತಿಂಗಳಾಯ್ತು ಬಿಟ್ಟು ಹೋಗ್ಯಾರ, ಏನು ಮಾಡೋದಂತೇಳಿ ನಾರದ ಕಳಿಸಿ ನೋಡಿದ್ರಾಗ ಅನಸೂಯನ ಮನೆಯಾಗ ಮಕ್ಕಳಾಗಿ ಬಿದ್ದಿರು, ಮಕ್ಕಳಾಗಿ ಬಿದ್ದಿರು.
ಲಕ್ಷ್ಮಿ. ಹೌದು ಹೌದು. ಹಾ ಹಾ
ನಿಮಗೊಂದು ಮಾತು ಕೇಳ್ತನ ನೋಡು, 6 ತಿಂಗಳ ಬ್ರಹ್ಮ ವಿಷ್ಣು ಮಹೇಶ್ವರ ಸಣ್ಣ ಮಕ್ಕಳಾಗಿದ್ದ ಮುಂದ ಜಗತ್ತಿಗೆ ಯಾರು ಪಾಲನೆ ಮಾಡಿದ್ರೆ ನಿಮ್ಗೆ ಗೊತ್ತದೇನು?
ಹಾ ಹಾ ಸಣ್ಣ. ಹಾ ಹಾ
33 ಕೋಟಿ ದೇವತ್ರ ಗುರು ಬೃಹಸ್ಪತಿ 6 ತಿಂಗಳ ಜಗತ್ತು ಪಾಲನೆ ಮಾಡ್ಯಾನ.
ಹಾ ಹಾ ಮಾಸ್ತರ
ಮತ್ತ ನೀವು ಅವಾಗ ಗುರು ಮಾಡ್ಯಾನಲ್ಲ, ಮತ್ತ ದೇವ್ರಿಟ್ಟೆ ಮಾಡ್ತಾನತ್ತಿದ್ರಲ್ಲ,
ಕೂಸ್ಕೊಳಾಕ್ ಬಿದ್ದಾರ.
ನೀವು ಕೂಸ್ಗೋಳಾಗಿ ಬಿದ್ದತ್ತು ಮುಂದ ಗುರು ಅಲ್ಲಿ 6 ತಿಂಗಳ ಜಗತ್ತಿ ಪಾಲನೆ ಮಾಡ್ಯಾನ.
ಹಾ ಹಾ
ಅದರಿಂದ ಭೂಮಿ ತಲೆ ಮ್ಯಾಗ ಗುರುನೇ ಬ್ರಹ್ಮ, ಗುರುನೇ ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೇ ಶ್ರೀ ಗುರುವೇ ನಮಃ, ತಸ್ಮೇ ಶ್ರೀ ಗುರುವೇ ನಮಃ ಅಂತ ಹೇಳ್ಯಾರ.
ನಮ್ಮ ಮಾತೇಳ ಅಂದಾರ. ಹೌದ್ ಹೌದ್ ಹೌದು.
ಹೌದಲ್ಲ?
ಹಾ
ಹಿಂಗ ನನ್ನ ಗುರು ಕೂಸಾಗಿ ಬಿದ್ದತ್ತು ಮುಂದ
ನಿಮ್ಮ ದೇವ್ರ ಕೂಸಾಗಿ ಬಿತ್ತತ್ ಮುಂದ
ದೇವರಾಗಿ ಬಿದ್ದಾನಲ್ಲಿ, ಹಿಂಗ ನನ್ನ ಗುರು ಕೂಸಾಗಿ ಬಿದ್ದತ್ತು ಮುಂದ ನಿನ್ನ ಗುರು ಎಲ್ಲಿ ಹಿಂಗ ಕೀರ್ತಿ ಮಾಡಿ ಗುರು ಬ್ರಹ್ಮ ಅನ್ಸ್ಕೊಂಡಂಗ ಬ್ರಹ್ಮನೇ ದೇವರ, ಬ್ರಹ್ಮನೇ ಗುರು ಹಿಂಗೆಲ್ಲಾರು ಅನ್ಸ್ಕೊಂಡ್ರಲ್ಲ ಮುಂದಿನ ಸಂದಿಗೆ ಹೇಳಬೇಕು.
ಹಾ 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 ಆಲಾರ ಮಾತ್ರಿ ಸರ್, ಅದೇನು ಹೇಳ್ಬೇಡ್ರಿ. ಹೌದ್ ಹೌದು.
ಈ ಫಳ್ಯಾಗ ನಾ ರೇವಣಸಿದ್ದ ಮಾಸ್ತರಲ್ಲಿ, ಪಿಂಟು ಮಾಸ್ತರಲ್ಲಿ ವಾಜ್ಯತ್ ನಾನೇ ಹೇಳುವತ್ತ ಈ ಜನ ಹೇಳೋದು ಬೇಡ.
ಹಾ ಹಾ ಹೌದ್ ಹೌದ್ ಹೌದು.
ಯಾಕಂದ್ರ ನಿಮಗೊಂದು ಮಾತು ಹೇಳ್ತಾ, ಹರ ಮುನಿದರೆ ಗುರು ಕಾಯ್ತಾನ, ನೋಡು, ಹರ ಮುನಿದರೆ ಗುರು ಕಾಯ್ತನ, ಆದ್ರೆ ಗುರು ಮುನಿದರೆ ಕಾಯವ್ರು ಯಾರು?
ಯಾಕ್ರಿ? ಹಾ ಹೌದು, ಇಲ್ಲ ಇಲ್ಲ.
ಒಳ್ಳೆ ಗುರುವಿನ ಉಪದೇಶ ಹೇಳಿದ್ರು ಅವ್ರು ರೇವಣ ಸಿದ್ಧ ಮಾಸ್ತರ್ ಅವರು.
ಏನತ್ತ?
ನೀ ಮದಗೋಣ ಮುತ್ಯಾಗ ಗುರು ಮಾಡ್ಕೊಂಡಿದಂದ್ರ ಸೊನ್ನದ ಶರಣು ಮಾಸ್ತರ್ ನನಗ ಗುರು ಆದವ್ರು ಹಿಂಗ ಕೈ ಮಾಡಿ ಹೇಳ್ತೀರಿ.
ಏ ಎರಡು ಕೈ ಮ್ಯಾಗ ಮಾಡ, ಎಲ್ಲಿ ಮ್ಯಾಗ ಜಿಗಿ ತರತ್ ಮಾಡಿದ.
ಓ ರೇವಣ ಸಿದ್ಧ ಮಾಸ್ತರ್ ಅವ್ರ, ಇದೇ 8 ದಿವಸ ಹಿಂದ ಸೊನ್ನದ ಶರಣು ಮಾಸ್ತರ್ ನಿಮ್ಮ ಗುರುವಿಗೆ ಸಹಿತ ನನಗೆ ತೋಡಿಗೆ ತೋಡಾಗಿ ತಾಳಿಲ್ಲ, ನೀವು ಅವ್ರ ಶಿಷ್ಯ ಮಕ್ಕಳದಿರಿ ಅಂತ ಹೇಳ್ತೀರಿ.
ಆಹಾ. ಬೆಲೂಂಡಿ.
ನೀವ್ ಹೆಂಗ ತಾಳೀರಿ, ನೀವ್ ಹೆಂಗ ತಾಳೀರಿ?
ಆಹಾ.
ನಿಮಗೊಂದು ಮಾತು ಹೇಳ್ತಾ, ಮೌಳಿನಾಡು ಗೌಳ್ಯಾರಿಗೆ ಬರಗಾಲ ಬಿದ್ದಿತ್ತು.
ಏನ್ರಿ ಸರ? ಆಹಾ.
ಮೌಳಿನಾಡು ಬಿಟ್ಟು ಬಾರಾಮತಿಗೆ ಬಂದು ಟೀಯ ಹೊಡೆದ್ರು.
ಹೌದು ಹೌದು.
ಹೌದಲ್ಲ?
ಹಾ.
ಅವಾಗ ಬಾರಾಮತಿ ಒಳಗೆ ಸೋಮರಾಯ ಮುತ್ಯ ಅವರಿಗೆ ಕಿಲ್ಲಾರ ಕಟ್ಲಾಕ ಜಾಗ ಕೊಟ್ಟ. ಅದರ ಒಂದು ಪಂಚ ಕಲ್ಯಾಣಿ ಎತ್ತು ಅನ್ನೋದು ಬಾರಾಮತಿ ಗೌಡ್ರ ಹೊಲದೊಳಗೋಗಿ ಎಲ್ಲ ಬೆಳಿ ನಾಶ ಮಾಡ್ತು.
ಹೌದು ಹೌದು ಹೌದು.
ಅವಾಗ ಈ ಶ್ರೀ ಮಣ್ಕಲ್ ಹಬ್ಬ ಹಾಕ್ಲಿಕ್ಕೆ ವಸ್ತು ತರ್ಲಾಕ ಇವ್ರು ಪ್ಯಾಟಿಗೆ ಹೋಗಿರು.
ಆಹಾ.
ಹೊಳ್ಳಿ ಬಂದು ಆ ಮನಿ ಒಳಗೆ ಇಸ್ರಿ ಮಣ್ಕಲ್ ಹಬ್ಬ ಹಾಕ್ತಿರು.
ಹೌದು ಹೌದು.
ಅವಾಗ ಸ್ವಾಮರಾಯಗೌಡರು ರೊಚ್ಚಿಗೆದ್ದು ಇವ್ರ ಮನಿಗೆ ಹೋದ.
ಹೌದು.
ಇವ್ರ ಮನೆಗೆ ಹೋಗೋದ್ರಾಗ ಇಸ್ರಿ ಮಣ್ಕವನ ಹಬ್ಬ ಹಾಕಿರು. ಅವಾಗ ನನ್ನ ಹೊಲದೊಳಗೆಲ್ಲ ಬೆಳೆ ನಾಶ ಮಾಡಿರಿ ಅಂತ ಹೇಳಿ ಹಾಕಿರ್ತಕ್ಕಂಥ 4 ಮೂಲಿ ರಂಗ ಒಳಗಿಂದು ಒಂದು ಮೂಲಿ ರಂಗ ಎತ್ಕೊಂಡು ಬಂದು ಯಾರು?
ಯಾರ್ರಿಪ್ಪ?
ಸ್ವಾಮರಾಯ ಮುತ್ಯ.
ಹೌದು ಹೌದು.
ಹೇಳ್ತಾರ ಮೌಳಿನಾಡು ಗೌಳ್ಯಾರು, ಯಪ್ಪ ಈ ಶ್ರೀ ಮಣಕವು ಭಾಳ ಕೆಟ್ಟಾಳಪ್ಪ, ಒಯ್ದು ಮನಿ ಹೋಗಿಸ್ಬೇಡ, ಆಕಿ ಕಾಡ್ತಾಳಂದ ಕಾಲಕ್ಕ ಸ್ವಾಮರಾಯ ಮುತ್ಯ ಬಿಡ್ಲಿಲ್ಲ.
ಏನತ್ತ?
ಆ ರಂಗ ಎತ್ಕೊಂಡು ಬಂದು ಮನಿ ಒಳಗೆ ಹೋಗಿಸ್ಕೊಂಡ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಮುಂದ ಈ ಸೋಮರಾಯ ಮುತ್ಯಾನ ಕಿಲ್ಲಾರುಗಳು ಹಾಲು ಹಿಂಡುವೆ ರಗತ್ ಹಿಂಡಲಾಕ್ ಚಾಲು ಆಯ್ತು.
ಹೌದು ಹೌದು.
ಯಾಕಂದ್ರ ಈ ಶ್ರೀ ಮಣಕವು ಮನಿ ಹೊಕ್ಕೇಳು.
ಹೌದು ಹೌದು.
ಅವಾಗ ಒಬ್ಬ ಶಾಸ್ತ್ರಕರಿ ಹೋಗಿ ಕೇಳ್ತಾರ, ಏನು ಎದ್ರ ಸಲುವಾಗಿ ಹೆಂಗ ನಡ್ದದ ನಾನು ಈ ಶ್ರೀ ಮಣಕವು ನಿನ್ನ ಮನಿ ಹೊಕ್ಕಾಳ, ಆ ಇಸ್ರಿ ಮಣಕವು ನೀ ಜಡಿ ಕೂಸಿನ ಆಹುತಿ ಜರ್ತ ಕೊಟ್ಟೆ ಅಂದ್ರ ಇದರಿಂದ ನಿನಗ ಪರಿಹಾರ ಸಿಗುತ್ತದ.
ಏನತ್ತ? ಆಹಾ.
ನಾನೇ ಒಂದು ಸಣ್ಣ ಕೂಸಿಗೆ ಒಯ್ದು ಆಹುತಿ ಕೊಟ್ಟು ಯಾರು?
ಯಾರ್ರಿಪ್ಪ?
ಸೋಮರಾಯ ಮುತ್ಯ.
ಹೌದು ಹೌದು.
ಅವಾಗ ಆಹುತಿ ಕೊಟ್ಟ. ಯಾಕಂದ್ರ ಒಂದು ಹೆಣ್ಮಗಳಿಗೆ ತಂದು ಒಂದೇ ಮಗ ಇತ್ತು.
ಹೌದು ಹೌದು.
ಯಾಕಂದ್ರ ಮಹಾತ್ಮರು ಮದಗೋಣ ಮುತ್ಯ ಅವರು ಒಂದು ಮಾತು ಹೇಳ್ತಿರು, ಅಪುತ್ರ ಸಂಗತಿ ನಾತಿ ಸ್ವರ್ಗ ಸೇವೆ ಚಿನೇವಚ ಸಪುತ್ರ ಮುಖದೃಷ್ಟಂ ಅಂತ ಹೇಳ್ತಿರು.
ಏನತ್ತ? ಹೌದು ಹೌದು.
ಅಂದ್ರ ಮದುವೆ ಆಗ್ಯದ, ಪ್ರಪಂಚ ಸುದ್ದಿ ನಡೀತದ ಅಂತ ನೀ ತಿಳ್ಕೊಂಡಿದಿ.
ಹಾ ಹಾ.
ಇದಕ್ಕ ಮುಂದೆ ಮಕ್ಕಳು ಆಗ್ಬೇಕಾಗ್ತದ.
ಹೌದಾ?
ಮಕ್ಕಳು ಇರ್ಲಾರ್ದವ್ರ ಮನಿ ಲೆಕ್ಕದಾಗಿಲ್ಲ, ಮಕ್ಕಳು ಇರ್ಲಾರ್ದವ್ರಿಗೆ ಸ್ವರ್ಗದಾಗ ಜಾಗ ಇಲ್ಲ ಅಂತ ಹೇಳ್ತಾರೆ.
ಮಾಸ್ತರ್ ಜರ ತರಬ್ರಿ ನೀವು ಗಳೆ.
ಯಾಕ್ರಿ?
ಅವ್ರು ಸುಮ್ಮ ಕೇಳಕತ್ತಾರ ಅಂತೇಳಿ ಹಂಗೆ ಹಂಗೆ ಹೇಳ್ಬೇಡ್ರಿ ನೀವು.
ಯಾಕ ಮಕ್ಕಳು ಇರ್ಲಾರ್ದವ್ರಿಗೆ ಸ್ವರ್ಗದಾಗ ಜಾಗ ಇಲ್ಲ?
ನೀವೇನಂದ್ರಿ? ಜಾಗಿಲ್ಲತ್ ನೀವು ಹೇಳ್ತೀರಿ.
ಹಾ,
ಮದ್ಗೋಣ ಮುತ್ತವ್ರಿಗೆ ಎಷ್ಟು ಮಂದಿ ಮಕ್ಕಳದಾರ?
ಇದು ನಿನಗೇನ ತಿಳಿದಿಲ್ಲ?
ತಿಳಿದಿಲ್ಲ ನನಗ.
ಅಂದ್ರೆ ಇವನ್ ತಲೆಯಾಗ ಏನಾದ್ರಿ, ಮಕ್ಕಳಿರ್ಲಾರ್ದವ್ರ ಮನಿ ಲೆಕ್ಕದಾಗಿಲ್ಲ, ಮಕ್ಕಳಿರ್ಲಾರ್ದವ್ರು ಸ್ವರ್ಗದಾಗ ಜಾಗಿಲ್ಲ.
ಹಾ ಹಾ. ಸರ್
ನಾನು ಮದಗೋಣ ಮುತ್ತಾಗಿ ಎಷ್ಟು ಮಂದಿ ಮಕ್ಕಳ ಕುಮಾರಣ್ಣ ಕೇಳ್ತಾನೆ.
ಹೌದು ಹೌದು.
ಏ ಹುಚ್ಚಪ್ಪ, ಮದಗೋಣ ಮುತ್ಯನ ಮಕ್ಕಳು ನಿಮಗಿನ್ನೂ ಯಾರೂ ತಿಳಿದಿಲ್ಲ.
ಹಾ ಹಾ. ತಿಳಿದಿಲ್ಲ ತಿಳಿದಿಲ್ಲ.
ಜಗತ್ತೇ ಅವ್ರ ಮಕ್ಕಳ ತೇಳಿ ತಿಳಿ ಅಂದಾರ, ಅವ್ರ ಮಕ್ಕಳ ತೇಳಿ ತಿಳಿ ಅಂದಾರ.
ಜಗತ್ತೇ ಹೆಂಗ?
ಅಂತಃಕರಣ ಪೂರ್ವಕನಂತದು ಹೆಣ್ಣ.
ಹಾ ಹಾ.
ನೀವು ಮಾಡು ಪ್ರಪಂಚನೇ ಬ್ಯಾರೆ ಅದ, ಸಿದ್ಧರು ಶರಣರು ಮಾಡು ಪ್ರಪಂಚನೇ ಬ್ಯಾರೆ ಅದ.
ಹೌದು ಅವ್ರ. ಹೌದು ಹೌದು. ಹೆಂಗ್ರಿ ಸರ?
ಅಂತಃಕರಣಕ ಪೂರ್ವಕನಂತದು ಹೆಣ್ಣ, ಗುರು ಉಪದೇಶನಂತ ಗಂಡ.
ಹೌದು ಹೌದು.
ಇವು ಎರಡೂ ಸಂಯೋಗದಿಂದ ಜ್ಞಾನ ಪ್ರಕಾಶ ಜ್ಯೋತಿಯನಂತ ಮಗು ಹಿಡಿ ಹುಟ್ಟಿ ಸಾಯಬಾರ್ದು.
ಸತ್ತು ಹುಟ್ಟಬಾರ್ದು.
ನಿಮ್ಮ ಮಕ್ಕಳು ಹೆಚ್ಚಾಕಮ್ಮ ಊಟ ಉಂಡ್ರ ರಾಯಬಾಗ್ ದವಾಖಾನಿಗೆ ಒಯ್ಬೇಕಾಗ್ತದ.
ಹೌದು ಹೌದು ಹೌದು. ಹೆಚ್ಚಕಮ್ಮ ಉಂಡು ಅಂದ್ರೆ ದವಾಖಾನೆ ಹೋಗ್ಬೇಕಾಗ್ತದ.
ಇವು ಮಕ್ಕಳದಾಗ ಅಲ್ಲಿ ಆ ತಾಯಿ ಮಗುವಿಗೆ ಕಳ್ಕೊಂಡು ಫಿರಾದಿ ಹೇಳಕ್ ಊರ ಜನಕ್ಕೆ ತಂದು ಗೋಳೆ ಮಾಡಿ ಮನಿ ಬಾಗಲಿಗೆ ಬಂದು ನಿಂದರ್ಸದಳು.
ಹಾ ಹಾ. ಹೌದ್ ಹೌದ್.
ಸಾಮರಾಯ ಮುತ್ಯ ಒಳಗೆ ಜಡಿ ಖುಷಿಗೆ ಆಹುತಿ ಕೊಟ್ಟಿದ.
ಹಾ ಹಾ.
ಅವಾಗ ಮನಸ್ಸಿನೊಳಗೆ ಸಾಮರಾಯ ಮುತ್ಯ ವಿಚಾರ ಮಾಡ್ತಲ್ಲ, ಹೇ ಗುರುನಾಥ, ನನ್ನ ಗುರು ಸೊನ್ನಾರ ಸಿದ್ಧ, ನೀ ನನ್ನ ಗುರು ಆಗಿದ್ದೆ ಸತ್ಯ ಆದ್ರ ಈ ಬಂಧನದೊಳಗಿಂದು ಬಯಲು ಮಾಡವ ನೀನೇ ಗುರುನಾಥ ಅಂತ ಹೇಳಿ ಗುರುವಿನಲ್ಲಿ ನಾಮ ನೋಡುದು ನೋಡಿ.
ಹಾ ಹಾ. ಹೌದಾ? ಹೌದು ಹೌದು. ಏನ್ ಗರ್ಜಿತ್ತು ಗುರುವಿಗೆ ಬೇಡುದು?
ಆವಾಗ ಗುರು ಸೊನ್ನಾರ ಸಿದ್ಧ ಭಂಡಾರ ಹೊಡ್ಲಿಕ್ಕಾಗಿ ಕೂಸೋಗಿ ಠಗರಾಗಿ ಬಿದ್ದದ.
ಹಾ ಹಾ.
ಬಾಗಲಿಗೆ ಬಂದ ಜನ ಒಳಗೆ ಹೋಗಿ ತಿರುಗಾಡಿದ್ರ ಕೂಸ ಅಂಗಳದೊಳಗೆ ಆಡ್ತಿತ್ತು, ಒಳಗೆ ಠಗರಾಗಿ ಬಿದ್ದಿತ್ತು, ಒಳಗೆ ಠಗರಾಗಿ ಬಿದ್ದಿತ್ತು.
ಹೌದಾ? ಹೌದು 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 ಹೌದಾ?
ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ.
ಏನ್ರಿ ಸರ?
ಗುರುವಿನ ನಾಮಸ್ಮರಣೆ ಮಾಡಿ ಸೋಮರಾಯ ಮುತ್ತನ ಬಂಧನ ಬಯಲು ಮಾಡಿದ ಯಾರು?
ಹಾ ಹಾ. ಯಾರಿಪ್ಪ?
ಗುರು ಸನ್ನಾರ ಸಿದ್ಧ.
ಹೌದು ಹೌದು ಹೌದಾ?
ಹೌದಲ್ಲ?
ಹಾ
ಹಿಂಗ ನಿನ್ನ ದೇಹ ರಹಿತ, ವರ್ಣರಹಿತ, ರೂಪರಹಿತ ದೇವರ ಯಾರ ಬಂಧನ ಎಲ್ಲಿ ಮುಕ್ತ ಮಾಡ್ಯಾನ ಅನ್ನೋದು ಮುಂದಿನ ಸಂಧಿಗೆ ಹೇಳ್ಬೇಕು.
ಹಾ ಹಾ.
ಈ ಫಳಾಗ ದೇವರ ಹೆಚ್ಚನಬೇಕು.
ಹೌದು ಹೌದಾ?
ಹೌದಲ್ಲ?
ಹಾ.
ಈ ಮನೋಳಾಗ ಹೇಳತ್ತೇಳಿ ಒಂದು ಕತಿ ಹೇಳಿದ್ರಿ.
ಏನ್ ಹೇಳಿದ್ರಿ ಅವ್ರು?
ಏನ್ ಹೇಳಿದ್ರಿ? ಮುಗುಳು ಕೋಡಿ ಎಲ್ಲಾ ಲಿಂಗ ಮುತ್ಯ ಲಚ್ಚಾನ ಸಿದ್ಧಲಿಂಗ ಮುತ್ಯನಿಂದ ವರವು ಬೇಡಿ ಬಂದ.
ಗುರು ಉಪದೇಶ ಪಡ್ಕೊಂಡ
ಗುರು ಉಪದೇಶ ಪಡ್ಕೊಂಡು ಮುಗುಳು ಕೋಡ ಸ್ಮಶಾನ ಭೂಮಿ ಒಳಗೆ ನೆನೆಸಿದ್ರು ಮುಕ್ತಿ ಮಂದಿರ ಮುಗುಳು ಕೋಡ ಅನಿಸದತ್ ನೋಡಿ.
ಮುಂದ ದೇವ್ರ ಆದತ್ರಿ.
ನಿಮ್ಗೊಂದು ಮಾತು ಕೇಳ್ತಾ, ದೇಹರಹಿತ, ವರ್ಣರಹಿತ, ರೂಪರಹಿತ
ಹಾ ಹಾ. ಆ ದೇವ್ರದ್ದು ಬೆಳೆಸೋದ ನೀವು.
ಆ ದೇವ್ರ. ಮತ್ತ ದೇವರಂದ್ರ ಹಿಂಗೆಲ್ಲಾ ವಿಶ್ಲೇಷಣೆ ಮಾಡಿ ಮುಗುಳು ಕೋಡಿ ಎಲ್ಲಾ ಲಿಂಗ ಮುತ್ಯಾಗ ದೇವ್ರಂದ್ರಿ. ಮತ್ತ ನಿಮಗೊಂದು ಮಾತು ಕೇಳ್ತಾ, ಮುಗುಳು ಕೋಡಿ ಎಲ್ಲಾ ಲಿಂಗ ಮುತ್ಯಾಗ ದೇಹ ಆದಿಲ್ಲೋ, ವರ್ಣ ಆದಿಲ್ಲೋ, ರೂಪ ಆದಿಲ್ಲೋ,
ಎಲ್ಲ ಅದವನಿಗೆ.
ಸುಮ್ಮ ಎಲ್ಲರ ಗುಳ್ಳವನು ಸುದ್ದಿ ಹೇಳಿದ್ರೆ ಕೆಲಸ ಆಗುದಿಲ್ಲ.
ಹಾ ಹಾ.
ಏನು ಇದ್ದುದು ಹೇಳಿದ್ರಿ ನೀವು. ಮಾಳಿಂಗರಾಯ್ ಮುತ್ಯಾಗ ಹಿಂಗ ಸಡ್ಡು ಹೊಡೆದು ಹೇಳ್ತಿರು, ಮಾಳಿಂಗರಾಯ್ ಮುತ್ಯಾಗ ಮುಂಡಾಸ್ ತೊಗೊಂಡು ಬರ್ತಾನ ನನ್ನ ದೇವರ ಶಿವ ಪಾರ್ವತಿ ಅಂತ ಹೇಳಿದ್ರು.
ಹಾ ಹಾ. ಹೌದು ಹೌದು, ಏನು ಹರಕತ್ತಿಲ್ಲ.
ನಿಮ್ಗೊಂದು ಮಾತು ಹೇಳ್ತಾ, ಗುರುವಿನ ಭಕ್ತಿ ಮಾಳಿಂಗರಾಯ ಮುತ್ಯ ಗುರು ಬೀರಣ ದೇವರ ಭಕ್ತಿ ಗೋಡಾಗಿರಿ ಪರ್ವತದೊಳಗ ಮಾಡ್ಯಾನ, ಹೌದಲ್ಲ?
ಹಾ ಹಾ. ಹಾ ಹಾ, ಮಾಡ್ಯಾನ. ಹೌದು.
ಗುರುವಿನ ಭಕ್ತಿ ಮಾಡು ಮುಂದ ನಿನ್ನ ಹೊಗಿ ಎಲ್ಲಿ ಕೈಲಾಸದೊಳಗೆ ಹೋದತ್ತು ಮುಂದ ನಿನ್ನ ಭಕ್ತಿ ಹೆಚ್ಚಾದತ್ತೇಳಿ ಶಿವ ಪಾರ್ವತಿ ಮುಂಡಾಸ್ ತಂದಾರಪ್ಪ.
ಕೈಲಾಸಕ್ಕೆ ಹೋಗ್ಯದ. ಹಾ ಹಾ, ಗುರು
ಗುರುವಿನ ಭಕ್ತಿಗೆ ಮೆಚ್ಚಿ ತಂದಾರ ಅವರು, ಹಂಗೆ ತಂದಿಲ್ಲ.
ಹೆಂಗ್ ತಂದಾರ?
ಗುರುವಿನಲ್ಲಿ ಹೋಮದ ಹೊಗೆ ಹೋಗಿ ಸುತ್ತಾದತ್ತೇಳಿ ಅದರ ಸಲುವಾಗಿ ದೇವರುಗಳು ನಿಮಗೆ ತಂದಾರ.
ಹಾ ಹಾ. ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತದೊಳಗ ಗುರುನೇ ಹೆಚ್ಚಿಗೆ ಹಾನ ಅಂತ ನಂದ ವಾದದ.
ಹಾ ಹಾ. ಹೌದು ಹೌದು, ಅಟ್ಟೆ ಅವ್ರೇನ್ ಹೇಳಿದ್ರಿ?
ನೋಡುನು. ಹಾ
ತಾಯಿ ಹೊಟ್ಟೆಗಿದ್ದಾಕ್ರ ದೇವ್ರ ಪಾಲನ.
ಹಾ, ದೇವ್ರ ನಿಮ್ಗೆ ರಕ್ಷಣೆ ಮಾಡ್ತಾನ, ನೀವು ಹೊರಗೆ ಬರಾನೆ ಗುರು ಮಾಡ್ಕೊಂಡ್ರತ್ತ.
ಹಾ ಹಾ. ಹಾ ಹಾ.
ಮತ್ತ ನನಗೆ ಹೇಳ್ರಿ, ತಾಯಿ ಹೊಟ್ಟೆಯಾಗಿದ್ದು ಮುಂದ ಎಷ್ಟೋ ಒಳಗಿಂದ ಒಳಗೆ ಸತ್ತಾವು, ಎಷ್ಟೋ ಹೊರಗೆ ಬರಾನ್ ಸತ್ತಾವು, ಯಾವಾಗ ಕುಡ್ಡು ಹುಟ್ಟ್ಯದ, ಯಾವಾಗ ಕುಂಟು ಹುಟ್ಟ್ಯದ.
ಹಾ ಹಾ.
ಮತ್ತ ಆ ದೇವ್ರ ಆ ಕುಡ್ರ ಕುಂಟ್ರ ಮ್ಯಾಗ ಯಾಕೆ ನೋಡಿಲ್ಲ?
ಅವಾಗ ಎಲ್ಲಿ ಹೋಗಿದ್ ನಿಮ್ ದೇವ್ರ?
ದೇವರಲ್ಲಿ ಭೇದ ಅದನು ನೋಡ್ರಿ.
ಹಾ ಹಾ.
ಒಂದು ಮನುಷ್ಯ ಕೊನೆ ಉಸಿರು ಎಳೆದು ಹೋಗಬೇಕಾದ್ರ ಆ ಮನುಷ್ಯಗ ಗುರು ಬಂದ ಅವನ ತಲೆ ಮ್ಯಾಗ ಕಾಲಿತ್ತಂದ್ರ ಅವ ಮೋಕ್ಷಕ್ಕೆ ಹೋಗ್ತಾನಂತ ಹಿಂಗ ಶಾಸ್ತ್ರ ವೇದ ಪುರಾಣ ಹೇಳ್ತದ.
ಗುರು ಹೇಳ್ತದ. ಹೌದ್ ಹೌದ.
ಹಿಂಗ ಯಾವ ಶಾಸ್ತ್ರ ಯಾವ ವೇದ ಯಾವ ಪುರಾಣ ದೇವ್ರು ಬಂದು ತಲೆ ಮ್ಯಾಗ ಕಾಲಿಟ್ಟಂದ್ರ ಮೋಕ್ಷಕ್ಕೆ ಹೋಗ್ತದತ್ತ ಎಲ್ಲರಿ ಹೇಳಿರಂದ್ರ ಮುಂದಿನ ಸಂದಿಗೆ ಹೇಳಬೇಕು.
ಹೌದ್ ಹೌದ.
ಹೌದು, ರೇವಣ ಸಿದ್ಧ ಮಾಸ್ತರ ಮತ್ತು ಅಫಜಲ್ಪುರ್ ಪಿಂಟು ಮಾಸ್ತರ ಈ ಫಳ್ಯಾಗ ಎತ್ತಿ ಗುರುವಿಂದ ದೇವ್ರದ್ದು ಬೆಳೆಸಿ ಹೋದ್ರತ್ ನಾವು ಹೇಳ್ತೇವೆ.
ಹಾ ಹಾ. ಹೌದ್ ಹೌದ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳನು ಮಾತಾಡಲಾರ್ದೆ ತಮ್ಯಾರಿಗೂ ವಜ್ಜೆ ಆಗ್ಲಾರ್ದೆ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹಾ ಹಾ. ಹೌದ್ ಹೌದು.
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಬೇಕು. ಯಾವ ರೀತಿಯಿಂದ ಗೌಡಕ್ಕೆ ಸಲುವಾಗಿ ಕರಿ ಹರಿದು ಯಾರು ಮೊದಲು ಕರಿ ಹರಿತಾರ ಅವಾಗ ನನ್ನ ಭಾವನ ಕೀರ್ತಿ ಅಂದ್ರ ದೊಡ್ಡವನ ಗೌಡಿಕೆ ನಮಗೆ ಯಾಕಂತೇಳಿ ಯಾವ ರೀತಿಯಿಂದ ನನ್ನ ಕನಬಾಯಿ ವಿಚಾರ ಮಾಡ್ಕೋತು ಕೊಂತು ಬಾಯಿ ಮನಸ್ಸಿನೊಳಗೆ ಸಂಕಲ್ಪ ಮಾಡಿದ ಏನಾಯ್ತಂತೇಳಿ ಆರತಿ ತರ್ಲಾಕ ತಡ ಮಾಡಿದ್ಲು.
ಕೊಂತ್ಯವ್ವ.
ಯಾವ ರೀತಿಯಿಂದ ನನ್ನ ಬಿಳಿಯಾನ ಸಿದ್ಧ ಮುತ್ಯ ಕೊಂತನ ಬಬಲಾದಿಗೆ ಕೊಂತೆವಾಯಿ ಹೋಗ್ತಾಳ, ಕಾತರ ಕಂಟಾಗ ನೆನೆಸಿ ಜಗತ್ತದೊಳಗೆ ಹೆಂಗ ಅಜರಾಮರ ಕೀರ್ತಿ ಮಾಡ್ತಾಳನ್ನಂಥದ್ದು ಒಂದು ನಾಲ್ಕು ನುಡಿ ಚಾಲ ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗಿದ ವಿನಂತಿ.
ಹಾ ಹಾ. ಹೌದ್ ಹೌದ್ ಹೌದ್.